ಆಮೇಲೆ ಒಂದಿವ್ಸ ಆ ಚಿಕ್ಕ ಇಲಿ ಚೀತಾನ ನೋಡತ್ತೆ.
ಹ್ಮ್ ನಂಗೆ ಯಾವುದೇ ಪ್ರಾಣಿ ಇವತ್ತು ಸಿಕ್ಕಿಲ್ಲ. ಹ್ಮ್ ಆದ್ರಿಂದ ನಾನು ತುಂಬ ಹಸುವಿಂದ ಇದ್ದೀನಿ. ಈ ಸಣ್ಣ ಇಲಿನ ತಿಂದೆ ನಾನು ನನ್ನ ಹಸಿವನ್ನ ಇವತ್ತು ನೀಗಿಸ್ಕೊಳ್ತೀನಿ.
ಇಲ್ಲ ಚೀತಾ, ನೀನು ನನ್ನನ್ನು ಕೊಲ್ಲಕ್ಕಾಗಲ್ಲ. ನಿಂಗೊತ್ತಿಲ್ವಾ, ನಾನು ಈ ಏರಿಯಾದ ರಾಜ. ಇಲ್ಲಿ ಎಲ್ಲರೂ ನನ್ನ ನೋಡಿ ಹೆದರ್ತಾರೆ.
ಇದನ್ ಕೇಳಿದ ತಕ್ಷಣ ಆ ಚೀತಾ ತುಂಬಾ ಜೋರಾಗಿ ನಗತ್ತೆ. ಆಮೇಲೆ ಚಿಕ್ಕ ಇಲಿ ಹತ್ರ ಹೇಳತ್ತೆ,
ಹೌದಾ, ನಂಗೂ ತೋರ್ಸು ಯಾರು ನಿನ್ನನ್ನು ಹೆದರ್ತಾರೆ ಅಂತ.
ಹ್ಞೂ, ನಡಿ ನೀನು.
ಇಲಿ ಚೀತಾವಿನ ಬೆನ್ಮೇಲ್ ಕುತ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇಲಿ ಚೀತಾನ ಆ ಕಾಗೆ ಮತ್ತೆ ನರಿ ಹತ್ರ ಕರ್ಕೊಂಡ್ ಹೋಗತ್ತೆ. ಅವ್ರತ್ರನೇ ಅವ್ರ ಫ್ರೆಂಡ್ ಅಂತ ಹೇಳಿ ಇದು ಭಯ ಪಡ್ಸಿತ್ತು.
ಅರೆ ತೋಳ,
ಹೊರಗಡೆ ಬಾರೋ, ನೋಡು ನಾನು ಯಾರ ಜೊತೆ ಬಂದಿದ್ದೀನಿ. ಇದಂದ್ಕೊಂಡಿದೆ ನೀವು ನನ್ನನ್ನು ನೋಡಿ ಹೆದರ್ಕೊಳ್ಳಲ್ಲ ಅಂತ. ಹೊರಗೆ ಬನ್ನಿ.
ಆ ನರಿ ಆಚೆ ಬಂದು ನೋಡತ್ತೆ. ಆ ಚಿಕ್ಕ ಇಲಿ ಚೀತಾವಿನ ಬೆನ್ಮೇಲೆ ಕೂತ್ಕೊಂಡಿರೋದನ್ನ ನೋಡಿದ ತಕ್ಷಣ ಅವಾಗ ಆ ನರಿ ಭಯ ಪಟ್ಕೊಂಡು ಅಲ್ಲಿಂದ ಓಡ್ ಹೋಗತ್ತೆ. ಆಮೇಲೆ ಇಲಿ ಕಾಗೆ ಹತ್ರ ಹೋಗತ್ತೆ.
ಓಕಾಗೆ, ಇಲ್ಲಿ ನೋಡು ನನ್ನ ಜೊತೆ ಯಾರು ಬಂದಿದ್ದಾರೆ ಅಂತ. ನನ್ನ ಜೊತೆ ಸಮಸ್ಯೆ ಮಾಡ್ಕೊಳ್ಬೇಕು ಅಂದರೆ ಈಗ ಬಾ.
ಆ ಕಾಗೇನು ಚೀತಾನ ನೋಡಿ ಅಲ್ಲಿಂದ ಹಾರ್ ಹೋಗ್ಬಿಡತ್ತೆ. ಆಮೇಲೆ ಚೀತಾ ಅದರ ಮನ್ಸಲ್ಲಿ ಯೋಚನೆ ಮಾಡತ್ತೆ,
ಹ್ಮ್ ಈ ಇಲಿಯಂತೂ ತುಂಬಾ ಶಕ್ತಿಶಾಲಿಯಾಗಿದೆ ಅನ್ಸುತ್ತೆ. ಇದನ್ನ ನೋಡಿ ಎಲ್ಲಾರು ಹೆದರ್ತಾರೆ.
ಆಮೇಲೆ ಚೀತಾನು ಅಲ್ಲಿಂದ ಸೈಲೆಂಟ್ ಆಗಿ ಹೊರಟ್ ಹೋಗತ್ತೆ. ಆಮೇಲೆ ಯಾವತ್ತೂ ಆ ಚಿಕ್ಕ ಇಲಿ ಹತ್ರ ಬರ್ಲೇ ಇಲ್ಲ.